ಇದ್ದೇನೆ. ಶ್ರೀಯುತ ವಿಜಯ್ ಕುಮಾರ್ ಶೆಟ್ಟಿ ಕೋಡಿಯಲ್ ಬೈಲ್ ಇವರನ್ನ ಪ್ರೀತಿಪೂರ್ವಕವಾಗಿ ನಾವು ಈ ವೇದಿಕೆಯಿಂದ ಬೀಳ್ಕೊಡ್ತಾ ಇದ್ದೇವೆ. ಅನ್ಯ ಕಾರ್ಯದ ನಿಮಿತ್ತ ಅವರು ಪ್ರಸಾದ್ ಶೆಟ್ಟಿ ಮಾಲೆಮಾರ್, ಉದ್ಯಮಿಯಾಗಿರುವಂಥ ಶ್ರೀಯುತ ಪ್ರಸಾದ್ ಶೆಟ್ಟಿ ಮಾಲೆಮಾರ್ ತಾವು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಸೋನಾ ಇವೆಂಟ್ಸ್ ಬೆಂಗಳೂರು ಇದರ ಮಾಲಕರು ವಿಜಿತ್ ಕುಮಾರ್ ಶೆಟ್ಟಿ ಆಕಾಶಭವನ ಇವರ ಆತ್ಮೀಯರು ಕೂಡ ನಿರಂತರವಾಗಿ ಇವರ ಕಲಾ ಸೇವೆಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವವರು. ಅದರ ಜೊತೆಗೆ ಯಕ್ಷಗಾನ ಮತ್ತು ಯಕ್ಷಗಾನೇತರ ಕಲೆಗಳಿಗೂ ಕೂಡ ಸದಾಕಾಲ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುವ ಸೋನಾ ಗಣೇಶ್ ನಾಯ್ಕ್ ಇವರಿಗೆ ಪ್ರೀತಿಪೂರ್ವಕವಾಗಿ ವಿಜಿತ್ ಕುಮಾರ್ ಶೆಟ್ಟಿ ಇವರು ಅರ್ಪಿಸುತ್ತಿರುವಂತಹ ಗೌರವಾರ್ಪಣೆ. ಶ್ರೀಯುತ ಪ್ರಸಾದ್ ಶೆಟ್ಟಿ ಮಾಲೆಮಾರ್ ಅದಕ್ಕೆ ಪ್ರಸನ್ನ ಶೆಟ್ಟಿ ಬೈಲೂರು. ಶ್ರೀಯುತ ಪ್ರಸನ್ನ ಶೆಟ್ಟಿ ಬೈಲೂರು ಇವರು ಲೀಲಾಧರ್ ಶೆಟ್ಟಿ ಅವರ ಸಂಪಾದಕತ್ವದಲ್ಲಿ ತುಳು ಅಕಾಡೆಮಿಯ ಪ್ರಕಟಣೆಯಲ್ಲಿ ಯಕ್ಷಮಾಧವ ಪ್ರಸಂಗ ಸಂಪುಟ ಪ್ರಕಟಗೊಂಡಿದೆ. ಅಭಿನಂದನೆಗಳು ಕುಳಾಯಿ ಮಾಧವ ಭಂಡಾರಿ ಇವರಿಗೆ. ಸನ್ಮಾನವನ್ನು ಸ್ವೀಕರಿಸಿದ ಸೋನಾ ಗಣೇಶ್ ನಾಯ್ಕ್, ಪ್ರಸಾದ್ ಶೆಟ್ಟಿ ಮಾಲೆಮಾರ್, ದಯಾನಂದ್ ಬಿಜೆ, ಪ್ರಸನ್ನ ಶೆಟ್ಟಿ ಬೈಲೂರು, ಕುಳಾಯಿ ಮಾಧವ ಭಂಡಾರಿ ನಿಮಗೆ ಆತ್ಮೀಯವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಅಭ್ಯಾಗತರಿಗೂ ಕೂಡ ವಂದನೆಗಳು.